ಇನಿ ಅಂಕುಲು ಮೆಗ್ದಿನಿಲ್ಲ ಬೈದ ಮಲೆಗೆ ತಮ್ಮನ ಎಂಗ್ಲ ಕಿನ್ನಿಂತು ಅಲ್ಲಿ ಕಿನ್ನಿ ಹಾಯ್ ಬಲ್ಲೆ ಅಂಚ ಮೆಗ್ದಿನಿಲ್ಲ ಬೈದ ನನ್ನ ಫ್ರೆಂಡ್ ಇನಿ ಮಲೆಗೆ ತಮ್ಮನ ಹಾಯ್ ಬನ್ನಿ. ಮುಲ್ಪ ಪೂರ ರೆಡಿ ಆವೊಂದುಂಡು ತೋಗ. ಉಂದು ಏಪದೆ ಅವು ಜಾಜಿ ಒಲ್ಪರ್ದು ಇದಕ್ಕಿಂತ ಕಂತಿನ ಹೂದೀಪಿನ ಕ್ರಮಗೆ.
ಈ ಸಂಗೀತದಲ್ಲಿರುವ ರಾಜಕುಮಾರಿಯಂತೆ ಮಿನುಗಿಸಿದರು. ಅನಾದಿ ಕಾಲದಿಂದಲೂ ಆಚರಣೆಯಲ್ಲಿದ್ದ ಪ್ರತಿ ಆಭರಣಕ್ಕೂ ವಿಶೇಷ ಸ್ಥಾನವಿದೆ.
ಕಿನ್ನಿ ಹೊರಣಿ ಶಾರದೆ ಬಾರ್ದು ಫಸ್ಟ್ ಪ್ರೈಸ್ ಹಾಕದಲ್ಲ, ಫಸ್ಟ್ ಪ್ರೈಸ್ ಶಾರದೆ ಫಸ್ಟ್ ಪ್ರೈಸ್ ದಯಾಗೆ ಮಾತ ದೀಪಿನಿ.
ನಿಕ್ಲೆ
ಹಾ ಎಂಗ್ಲೇ ತೂಪಾಯರ್ನ.
ಬೊಕ್ಕ ಕ್ರಮ
ಹಾ ಅಲ್ಲೇ ಯಾರೇ ಪನೊಂದುಲ್ಲೇರಿ ಎಂಗ್ಲೇಟ್ ಕ್ರಮಪುರ ದಾಲೆಜ್ಜಿ ಖಾಲಿ ಬಲಸುನಿ ಮಾತ್ರ.
ಉಂತುಲೆ ಉಂತುಲೆ.
ದಯ ಮಲ್ತದ ಕ್ರಮ ಸೈಡ್ ಏರ್ಲ ಕಮೆಂಟ್ ಪಾಡೊಚ್ಚಿ ಕುಸಿಟು ಪಾಡ್ಲೆ.
ಸ್ವೀಟ್ಸ್.
ಅಣ್ಣ
ಕಲರ್ ಪಾಡ್ದಿಜೆರಿಯಾ ಆತೆ.
ಅವುಕುಲೆ ಏತ್ ಪ್ಯೂರ್ ಉಂಡು.
ಬಿಯರ್ ಬೇಕರಿದ ಬೊಲ್ದು ಜಿಲೇಬಿ.
ಬೆಲ್ಲದ.
ಅಣ್ಣ ನೀರು ಬರ್ಪಿನ ತಂದು ತೋಲಿ ಮುಕ್ಲಿಲ್ಲಾಡು
ಮಡ್ಕ.
ಫುಲ್ ಇಂಚೇನಿ ಆಲವಿಂದ ಹೆಂಗ ದೀತಲ ಅಲ್ಲಿ ಚೀಂಕು ಸ್ಟ್ರಾಬೆರಿ ಏ ಮೆಲ್ಲ ಆಂಡತೆ ಸರಿ ಆಂಡ ಅಲ್ಲೇ ಸ್ಟ್ರಾಬೆರಿ ಮೆಲ್ಲ ತೆಂಗ ದೀಪಿ
ಅವು ತೋಜುಜಿ ಕೊರ್ನ.
ತುಗೆ ಒಂಜಿ ಸ್ಟ್ರಾಬೆರಿ ಅಲ್ಲೇ ಸ್ಟ್ರಾಬೆರಿ ತುಲಿ ಇವತ್ತು ಮಲ್ಲ ಸ್ಟ್ರಾಬೆರಿ ಅಲ್ಲ.
ಅವು ಸ್ಟ್ರಾಬೆರಿ ಗ್ರೇಟ್ ಜಾಸ್ತಿ.
ಅಲ್ಲಿಗೆ ತಿಂಡ್ರೆ ಕಲೆದೀನಿ ಮೆಲ್ಲ.
ಈಗ ಪಾಡ್ದು ಕೊರೋಣ.
ಅವು
ತೆತ್ತಿ ದೀಪೇರು ಉಂಟು ತೆತ್ತಿ ದೀಪೇರು ದೀತನೆ ಅದೇ ಇದೆ ಹಿಂದಿದ್ಜಾ ಕೋಡೆ ಅವೇ ಯಾನ್ ಪಿದಾಡ್ರೆ ನಗ ದೀದಿತ್ತನ್. ಊರೇನಿ ಬಿಸಿ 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 ಸುಲೆ ಫುಲ್ ಬಿಸಿ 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 ಇಲ್ಲೇ. ಕಮತ್ತ ತಿನ್ನೋಡು ಓಯ್ ಪೂರ ತಿನ್ನೋಡು ಅಲ್ಲೆಲ್ಲ ಕುಲ್ಲ ಅಲ್ಲೆಲ್ಲ ಇರಗೆ ಸ್ಟ್ರಾಬೆರಿ ವಡೆ ಹಾ ಮೆಲ್ಲ ಫ್ರಿಜ್ ಓಪನ್ ಅನ್ಪ್ಲಿಗೆ.
ಅವು ಮಾಮಿ ಮನಸ್ಸಿನ ಕೇಂದ್ರ ಅಲ್ಲಿ.
ಫ್ರಿಜ್ ಇಡಿತ್ತಿನ ತೆಪ್ಪಲಿ ಫ್ರಿಜ್ ಇಡಿತ್ತಿನ ಮೆಲ್ಲ.
ಮಾಮಿ ಪೂರ ತಿನ್ನೋಡು.
ಅವು ಪೂರ
ತೋಲಿ ಬಲಸಿನ ಪೂರ ಖಾಲಿ ಅನ್ಪಡು ಐಟ್ ಒಂಜಿಲ ದಿಯರಲ್ಲಿ ಇಲ್ಲ ಕೊಂಡ್ರೆ ದಾಲ ದಿಕ್ಕಿರಲ್ಲಿ ಅಲ್ಲ. ಅವು ಮೀನ್ ಪೂರ ನಿಕ್ಕಿ ಯಾರು ತರ್ಪದಿ
ನಾವೆಂತಿಕ್ಕ
ಆಪೆದ ಸೈಡ್ ಇಲ್ಲ ಮೂಲ್.
ಕಲಿಪಾಡು. ಇಜ್ಜ ಇಜ್ಜ ಇಜ್ಜ.
ಏ ಎತ್ತದ ಅದು. ಹಾ.
ಇಲ್ಲ ಇಲ್ಲ ಇನ್ನು ಎಲ್ಲ ಕೊಡಲ್ಲ ಮಲ್ಲೇಜಿ ತಿಂದು ಕುಗಿ ಪೊಡಿತೆ.
ಆಂಡದ ಪೂರ ತಿಂದು ಮುರ್ಕದ ದೆಪ್ಪು ತಿನ್
ನೀರು
ಎಡತನ.
ನೆಟ್ ಪೂರ
ನೀರು
ಅವು ಅಂಗಡಿದ ಇಲ್ಲದ ಇಲ್ಲದೇನು ಮಾತ್ರ ಟೇಸ್ಟ್ ಅನ್ಪೇರೆ.
ಒಂದು ಒಂದು ಈತಿಲ್ಲದ ಈತಿಲ್ಲದ.
ಒಂದು ಪೂರ ಇಲ್ಲದ, ಒಂದು ಪೂರ ಇಲ್ಲದ. ಹಾ,
ನೀರಿಂದು.
ಹಾ.
ಒಂದೊಂಜಿ ಪೀಸ್ ಇರ್ತದೆ ಟೇಸ್ಟ್ ಮನ್ಪು.
ಒಂದದ್ರೆ ಮಾಡೋದು ಇಂಚ.
ಬುಕ್ಕ ದಾದ ಯಾನೆ ಮಂತದಿನಿಗೆ
ಹಾ,
ಇಂಚಿನ ಈರೆ ಮಂತದಿನಿ ಮಾತ.
ಏ ಸಚಿತ, ಕಲಿಕನ ಕಲಿ.
ಅಲ್ಲಿ ಬರ್ತಾರೆ ಒಕ್ಕಡೆ.
ಅತ್ತ ದಿಯ ದಿಯ.
ಅವು ಅವಿನ್ ನಿತ್ಯ ತಿನ್ನತ. ಏ ಮಟನ್ ಟೇಸ್ಟ್ ಮನ್ಪು ಅಕ್ಷಿ. ಹಾ, ಮಟನ್
ಸಚಿತ, ಈ ಕಲಿ ಒಂಜಿ ಆಗುತ್ತಾ?
ಏ
ನೀರು.
ಕಲಿ.
ಎಂಚುಂಡು? ಓ ರಡ್ಲ ಒಂಜೆ ಮಾರೆ, ಪೂರ ಒಂಜೆ. ಅವು ಮಟನ್ ಸುಕ್ಕ, ಒಂದು ಮಟನ್ ರೆಸ.
ಒಂದು ಇಂಚ ಬರ್ತೀನಿ ಇಂಚ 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 ಇಂಚ.
ಆಯ್ತು, ಟೇಸ್ಟ್ ಮನ್ಪು, ಟೇಸ್ಟ್ ಮನ್ಪು.
ಒಂಜಿ ಚಮಚ ಬೋಡ.
ಬರ್ಚೆ ಟೇಸ್ಟ್ ಮನ್ಪಡ ಅಲ್ಲಿ.
ಇದೇ ಲಗಾಯ್ತು.
ಖಾಲಿ ಟೇಸ್ಟ್ ಮನ್ಪು, ಟೇಸ್ಟ್ ಮನ್ಪು ಜಸ್ಟ್ ಚೂರು.
ಇದೆ.
ಅವು ನೀರು.
ಮಾಡ ಅಭ್ಯಾಸ ಆಪುನ.
ಖಾಲಿ ಖಾಲಿ ಟೇಸ್ಟ್ ಮಂತನಾ ಬಾಯ್ದು ಪೋ.
ಎಡ್ಡ ಮಾಡದೆ ಪೂರ.
ಆಣದ ಸರಿ, ನನ್ನ ಮನಸ್ಸನ್ನು ಬಹು ಗಟ್ಟಿ ಪೂರ ತಿನ್ನು.
ಅತ್ತ ದಿಯರೆ.
ಮಾಮು ತೀಯರೆ ಬಲಸುನೇನು
ಕೋರಿ, ಉಂದು ಕಡ್ಡದ ಕೋರಿ, ಉಂದು ಉಂದು ಆ ಓ
ಯಾರಿಗೆ ಎಷ್ಟತ್ತ ಮಾರೆ?
ಫ್ರಿಜ್ ಇಡ್ತೀನಿ ಫ್ರಿಜ್.
ಫ್ರಿಜ್ ಇಡ್ತೀನಿ ಇಪ್ಪಾಡ್.
ಆ ತಿನ್ನಡಿ.
ಟಾಪ್ ಪೂರ ಆಯ್ಬೊಕ್ಕ ಸುರೂತ ಪಾರ್ಟಿ ಮೂಲು ರಾಕಿನಕ್ಲು ಇಲ್ಲದ ಸುರೂತ ಪಾರ್ಟಿ ಮೂಲು. ಈ ಇಂದು ಆಯ್ಬೊಕ್ಕ ಮಾಡ ಆಯ್ಬೊಕ್ಕ ಮಟನ್ದ ಕಜಿಪು ಕಲಿ
ಖಾ ಮಟನ್.
<laughs> ಪಾರ್ಸ್ ಹೋಗುದ ಮಟನ್ ದೈತು ಅಲ್ಲಿ ಮುಕುಲು ಇಲ್ಲಡಿ ಆರ್ಗ್ಯಾನಿಕ್ ಪೂರ ಕೆರೆಂಗು ಬೊಕ್ಕೆಂಚಿನ ಟೊಮೆಟೊ ಪುದೀನ ತೆಕ್ಕರೆ ಪೂರ ದೈಕುಲುಂಡು.
ಬೆಂಡೆ.
ಬೆಂಡೆ ಲತ್ತನೆ ತೂವಲಿ
ಕಲಿ ಕಷ್ಟ ಅನ್ಪೆರ್ತದೆ ಕಲಿ.
ಕಲಿ ಬುಲ್ತೊಂದುಂಡ.
ಕಲಿ ಡೌಟ್ ಕಲಿ ಬೀಳ್ತದೆ ಬಾತಿರ್ತಿದ ಅಂದೆ ಗಂಗಾಸರ ಬೋಡೆ.
<laughs>
ಪೂರ ಏರ್ ಮಂದಿನ
ಏರ್ ಮಂದಿನ ನಿಕುಲೆತ ಮೋಲೆ ಆಲೆ ಮಲ್ದಿನಾಗೆ.
ಯಾನ್ ಮಂದಿ
ಆ ಇಂದು ತುಯ್ಯರೆ ಬತ್ತೀನಿ.
ಎತ್ತದ ಇದೆ.
ಒಂದು ಕಲ್ತಿಜ
ಆ ಪೆತ್ತದ ಕಿದೆ ಪೂರ ಉಂಡು ತಿರ್ತು ಐಕ್ ಬೈ ಪೆತ್ತದಾನು ಗುರ್ತಂಡತ ಮಾತೆರ್ಲ ತೂತೇರು ಪೆತ್ತಾನ.
ಕಜಿಪ್ ಕಲ್ತಿಜ.
<laughs>
ಇದೆ.
ದಾದಿ ಓ ಉಂತ್ಲೆ ಯಾನೊಂಚು ರಾಕಿನೊಟ್ಟಿಗೆ ಚಿರು ಚಿರು ದಾದವ ತಿಂಡರಿ ಇತ್ತೆ
ಯಾನಿತ್ತ ಕೋಯಿ.
ಕೋಯಿ ತಿಂಡರೆ? ಹಾ, ಕೋಯಿ ತಿಂಡರ್ಗೆ ಅಲ್ಲಿ ಅಂದೆ ಬಾಬಾ ದಾದೆ ಬಾಬಾ ಇಟ್ಟೆ
ಐತ
ಗೌರಿಲ ಲಕ್ಷ್ಮೀಲ.
ಪೆತ್ತ.
ದಾದೆ ಪೆತ್ತದ ಪುದರ್ ದಾದೆ?
ಗೌರ್ಲ ಲಕ್ಷ್ಮೀಲ.
ಲಕ್ಷ್ಮಿ ಲಕ್ಷ್ಮಿನ ಬಾಬಾದ ಪುದರ್ ದಾದೆ?
ಗೌರಿ.
ಗೌರಿ ಪುದರ್ ದೀತನೆ.
ಹಾ.
ಹಾ
ಬೇರೆ ಬಲೆ.
ಲಕ್ಷ್ಮಿ ಗೌರಿ ಅಲ್ಲೇ ಗೌ ಲಕ್ಷ್ಮಿ ಲಕ್ಕಿನಿ
ಬಲೆ ಮಿತ್ತ. ಬಲೆ ಮಿತ್ತ ಕೋಯ್.
ದಾಯಿಗ ಬಾಬಾ
ಒಂದು ಪ್ಲೇಟ್ ಕರೆರಿಜ್ಜ.
ಮಾಮ ಕೊನೊಯ್ಜರೆ ಉಂತ್ಲೆ ಉಂತ್ಲೆ ಬತ್ತಾನ ಮಂತೊಂದುಲ್ಲೇರ್ ಪೂರೆರ್ಲ ಸೇರೊಂದು ದಾದನ್ ಪುನಿಯ ನಿಕುಲು ಮುಕುಲು ದಾದನ ಮಂತೊಂದುಲ್ಲೇರು ಎಂಚೈತನ್ ಕಜಿಪು? ಹಾ ಓಕೆನಾ? ಯಾನೆ ಮಂತೀನಿ ಹೋಗೊರಡು.
ಇನ್ನು ಎಂಕಲ್ ಆಂಟಿನಲ್ಪ ತಮ್ಮನ ಈ ದೂರ ಬೋಡಿ నువ్వೇ ದೊಡ್ಡ ಒಂತಂತೆ ಬಾಟ್ಲಿ ఆయన ಬಿರ ದೆಪ್ಪೆರಂಡ
ಒಂದು ಪದ್ನಾಜಿ ಪದ್ನೇಲ
ಹದಿನೈದು ರೂಪಾಯಿ ಒಂಜಿ ದೆಪ್ಪುಗ.
ಎಂಕಲ ಚಾನು ಇನಿ ಕಬಾಬ್ ಕೈ ತಂದಿಲ್ಲ. ಚಾನು ಏರ್ ಮಂದಿನ್ ಮಮ್ಮಿ ಈ ಬಗೆ ಈ ಮಂತಂದಿಲ್ಲ. ಏ ಕಮ್ಮಿ ನೆಂಚುಂಡು ಟೇಸ್ಟ್ ಮಂತನ ಉಪ್ಪು ಪೂರ ಸರಿ ಹೋಯ್ತದನ? ಈ ತುಯ್ಯನ ನಕ್ಕದು ಮಮ್ಮಿ ಏರಿಯಾ ನಿಂಡೆಗೆ ಏನತ್ತ ಮಮ್ಮಿಡಗೆ ಏನ ಈ ಬನುಡು ತುಲೆ ಗೈಸ್ ಚಾನು ಕಬಾಬ್ ಮಂತಂದಿಲ್ಲ.
ಮಮ್ಮಿ
ಸುಖ ಚಾನು ನಮ್ಮನೆ ಬೋ.
ನಮಗೆ ಕಜಿಪು ಸುರಪ ಕಜಿಪು ಹೋಗುದು ಬಾರ್ದ ನಾನು ಎನ್ನ ಲೆಕ್ಕ
ಬಿರಿಯಾನಿ ದೊಡ್ಡ ಲೆಕ್ಕಡ ಐಟ್ಲುಂಡ ದೊಡ್ಡ ಲೆಕ್ಕ ಅದು.
ಮೂಲ ಲೆಕ್ಕ.
ಚಾನುನ ಲೆಕ್ಕಡು ಚಾನುನ ಲೆಕ್ಕಡು ಅಲ್ಲ ಬೆಲ್ಲ ಕಂಡದು ಕಂತು ಕೊರ್ಪಿಡಿ ಅಲ್ಲಿ ಅಲ್ಲ ಚಾನುನ ಲೆಕ್ಕಡು ಅಲ್ಲ ಏ ಚಾನು ಕೈಟು ಕೊರಡ ಏನು ಚಾನುನ ಲೆಕ್ಕ ಡೈರಿ ಮಿಲ್ಕ್ಗೆ ಹಾ, ದೊಡ್ಡ ಕಲಿ ಕೊರ್ಲೆ ಕಲಿ. ಒಂದೊಂದು ಕಬಾಬು ಅಂದವೇ.
ದೇವರೇ. ಯಾರು ಯಾರು
ಹಾ, ಯಾವ ದೊಡ್ಡ, ಯಾವ ದೊಡ್ಡ, ಯಾವ ಮೂಜಿ, ಯಾವ ಮೂಜಿ, ಯಾವ ದೊಡ್ಡ
ಯಾರು ಯಾರು ಪಕ್ಕ ಬೋಟನ ತಿನ್ನುವ ತಿನ್ನು.
ಬೋಂಡಕ್ಕೆ ಏನು ಯಾನೆ ಕಂತ ಪಾಡ್ವೆ. ಹಾ, ತಿನ್ನು, ಗಟ್ಟಿ ತಿನ್ನು.
ಚಾಕ್ಲೇಟ್ ಕೊರಿಯಲ್ಲ ಅಂದು ನಿಕ್ಕ ಬಂದು ಆತದ ಒಂದು.
ಹಾ, ಎಂಕ್ ಬಂಜುವೇನೆ ಆತನು. ಎಣ್ಣೆ ಕಾಯ್ದು ಜಾಂದು ಜೋರ್ದಿಲ್ಲ ಮಮ್ಮಿ. ಚಾನು ಜೋರ್ದಿಲ್ಲ
ಜೋರು ಉಂಟು, ಫಾಸ್ಟ್.
ಉಂಡಾ?
ಹಾ, ಫಾಸ್ಟ್ ಉಂಟು.
ಹ್ಮ್, ಯಾವ ಉಪ್ಪಾಡು ಚಾನುಗು ಬೋಡಿಗೆ ಅಪ್ಪನಿಗೆ ಐಕೆ ಯಾನ್ ಎಣ್ಣೆಗೆ ಬಿಡ್ನಿ.
ರೊಟ್ಟಿ.
ದೊಡ್ಡ ಹ್ಮ್, ದೊಡ್ಡ ಒಂದಿನ
ಅವ್ವ. ಪೂರ ಮೂರು.
ಎಂಕಲಂಜಿ ಪಾರ್ಸೆಲ್ ಪೂರ ಬೈದುಂಡು ತೂಕ ಎಂತ ತಮ್ಮನ ಪೂರ ಅಂಡ ಅಲ್ಪ ತಮ್ಮನಾದ ಬತ್ತ ಪಾರ್ಸೆಲ್ ತೂಕ ಎಂಚಿನ ಉಂಡು. ಎಂಕುಲಂಜಿ ಉಮಿಲ್ದ ಬತ್ತಿ ಪಾ ಉಮಿಲ್ದ ಪರದೆ ಬಲೆ ಉಮಿಲ್ದ ಪರದೆನ್ ಪಾರ್ಸೆಲ್ ಮೀಸೋಡ್ ಮೀಶೋಡ್ ಬುಕ್ ಮಂದಿತ್ತ ಅಂಚೆ ಇನಿ ಬತ್ತನಿತ್ತೆ.
ಅದೇ.
ಓಕೆ, ಎಂಚ ಉಂಡು ತೂಕ. ಎಡ್ಡೆ ಎತ್ತನ ಪನ್ಪನಿಕ್ಲೆ.
Thanks for shopping.
ಹಾ, ತೂಲ ಎಂಚ ಉಂಡು.
ಇನ್ನೊಂದು ಕವರ್.
ಹ್ಮ್, ಬಿಡು ಪಾವು ಬಿಡು ಪಾವು ಈ ತೀರ್ತೋಲಗೆ.
ಅವು ಏ
ಹಾ ಹಾ, ಬಾರಿ ಮಲ್ಲಂಡಿಯ
ಏನ?
ತೋಲಿ
ಹಾ.
ಬಾರ್ ಸೋಕುಂಡು.
ನಾನೇ.
ಎಡ್ಡಂಡದ.
ಹಾ.
ಹಾ, ಎಡ್ಡಂಡಿಗೆ ನಿಕ್ಲೆಗ್ಲ ದೆತೊನೊಲಿ ನೆಕ್ ಇರ್ನೂತ್ತೈವತ್ತ ಚಿಲ್ರೆ, ಇರ್ನೂತ್ತೈವ ಚಿಲ್ರೆ ಅಲ್ಲ. ಏ ಫಸ್ಟ್ಗೆ ಉಮಿಲ್ ತಿಕಲ್ದಾಂಡಿ ಅಲ್ಲ ಇಟ್ಟು ಉಮಿಲ್ ರಾಪುನಿ
ಬರ್ತೀನಿ ಅವು ಸರಿ ಸೆಟ್.
ಉಮಿಲ್ ಪೂರ ತಿಕಲ್ದಂಡು ಅಲ್ಲೇ ಉಮಿಲ್ ಉಮಿಲ್.
ಅವು ಸೆಟ್. ಅವು ಉಳ್ಳಾಗಿ ಬೈದಿನಿ, ಅವು ಮುಲ್ಪ ಓಪನ್ ಉಂಡತೆ ಸೆಟ್ ಮಂತ್ ದೀವೊಡು.
ಹಾ. ಸರಿ, ಶೋಕುಂಡು ನಿಕುಲ ದೆತೊನ್ಲೆ.
ನೆ ಮೂಲ ನಿಂದು ದುಷ್ಪಾಸ.
ಒಂದು ಉಲ್ಟಾಣ ಅಂದ್ ಚಿಂಚೇನ ಉಲ ಎತ್ತದ.
ಜಿಬ್ಬು.
ಎಸ್, ಶೋಕುಂಡು ನಿಕುಲ ದೆತೊನ್ಲೆ.
ಎಡ್ಡೆಂತತೆ ಉಮಿಲ್ದ ಬತ್ತಿ.
ಮಸ್ತ್ ಉಮಿಲ್ ಉಂಡಿಗೆ ಐಕ್ ಉಮಿಲ್ದ ಬತ್ತಿ ಡೆತ್ ಬಂದು ನೆಟ್ಟಿನ ದರ್ಪಯ. ಸೊ ವಿಡಿಯೋ ಇಷ್ಟ ಆದಿತ್ತು ಲೈಕ್ ಮನ್ಪ್ಲೆ, ಶೇರ್ ಮನ್ಪ್ಲೆ, ಸಬ್ಸ್ಕ್ರೈಬ್ ಮನ್ಪ್ಲೆ.
ಹಾ, ಬಾಯ್.
ಬಾಯ್.